ಹೇಳಿ.
ಯೂಟ್ಯೂಬಲ್ಲಿ ನೋಡಿದೆ ನಿಮ್ಮನ್ನ ನಂಬರು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, KRS ಪಕ್ಷ.
ಹಾಂ ಹಾಂ ಹಾಂ, ಹೌದೌದು ಸರ್.
ಅದಕ್ಕೆ ನಂಬರ್ ನೋಡಿದೆ, ಅದಕ್ಕೆ ಮಾಡಿದೆ ಅಣ್ಣ.
ಹಾಂ, ಹೇಳಿ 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 ಹೇಳಿ, ಯಾವ ಊರು ಹೇಳಿ?
ಏನು ಫೋನ್ ಮಾಡಿದ್ದು ಅಂದು? ನಮ್ದು ಆನೇಕಲ್ಲು.
ಆನೇಕಲ್ಲು. ಹಾಂ ಹಾಂ.
ಹಾಂ, ನಮ್ಮ ಸ್ನೇಹಿತರು ಇದ್ದಾರಲ್ಲ, ಸೋಮಶೇಖರು, ರವಿ ಅಣ್ಣ.
ಹ್ಞೂ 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 ಹ್ಞೂ.
ಹ್ಞೂ, ಅದಕ್ಕೆ ನಿಮ್ಮ ಒಳ್ಳೆ ಕೆಲಸಗಳಿಗೆ ನಾವು ಒಂದು thanks ಹೇಳೋಣ ಅಷ್ಟೇ, ಇನ್ನೇನಿಲ್ಲ. ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದೀರ.
Thank you, thank you, thank you sir, thank you.
ಅದರಿಂದ ಭಾರಿ, ಯಾಕಂದರೆ ಮುಂದೆ ಪೀಳಿಗೆಗೆ ಇವೆಲ್ಲ ಬೇಕಲ್ಲಣ್ಣ, ಮುಂದಕ್ಕೆ ನಮ್ಮದೇನು ಆಗೈತೋ.
ಹೌದು ಹೌದು, ಖಂಡಿತ ಸರ್, ಹೌದು.
ಹಾಂ ಹೌದು, ಮುಂದಕ್ಕೆ ಯಾಕಂದರೆ ಈ ಥರ ಯಾರೂ ಈ ಥರ ಧ್ವನಿ ಎತ್ತಿಲ್ಲ ಅಂತ ರಾಜಕೀಯಗಳು ಯಾರೂ ಎತ್ತಿಲ್ಲ
ಖಂಡಿತ ಖಂಡಿತ ಸರ್, ಹೌದು.
ಈ ಥರ. ಯಾಕಂದರೆ ಇದು ನೀವು ಮಾಡ್ತಾ ಇರೋ ಒಳ್ಳೆ ಕೆಲಸಗಳಿಗೆ ನಮ್ದು ಸಹಾಯ ಯಾವಾಗಿದ್ದೇ ಇರ್ತೈತೆ.
Thank you, thank you sir, thank you.
ಆವಾಗಾಗ ನೋಡ್ತಾ ಇರ್ತೀನಿ ನಾನು ನಿಮ್ಮದು.
ಹಾಂ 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 ಹಾಂ.
ಅದರಿಂದ ನಿಮಗೆ ಒಂದು thanks ಹೇಳೋಣ ಅಂತ ಫೋನ್ ಮಾಡಿದೆ.
Thank you, thank you sir. ನಿಮ್ಮಂಥವ್ರು ಈ ರೀತಿ ಸಪೋರ್ಟ್ ಮಾಡೋದ್ರಿಂದ ಸರ್ ನಮ್ಗೆ ಇನ್ನೂ ಕೂಡ ಅತಿ ಹೆಚ್ಚಿನದಾಗಿ ಕೆಲಸ ಮಾಡೋಕ್ಕೆ ನಮಗೆ ಒಂಥರ ಏನೋ ಸ್ಫೂರ್ತಿ ಸಿಕ್ಕಂಗೆ ಆಗುತ್ತೆ ಸರ್ ನಮಗೆ.
ಹ್ಞೂ ಹಾಂ, ಅದಿಲ್ಲ, ನಾ ಯಾವತ್ತೂ ಒಳ್ಳೆಯದಕ್ಕೆ ಯಾವತ್ತೂ ನಮ್ಮದು ಇದ್ದೇ ಇರ್ತೈತೆ, ನಮ್ಮದು ಯಾವ ಸಹಾಯ ಇದ್ದೇ ಇರ್ತೈತೆ.
Thank you, thank you sir, thank you.
ನಮ್ಮ ಆಗದಷ್ಟು ನಾವು ಸಹಾಯ ಮಾಡ್ತೀವಿ. ಯಾಕಂದರೆ ಮುಂದಿನ ಪೀಳಿಗೆಗಳಿಗೆ, ಯಾಕಂದರೆ ಇವು ಒಂದು ಏನಂದರೆ ಒಂದು ಸ್ಟೇಷನ್ ಆಗ್ಬೋದು, ಒಂದು ಯಾವುದೇ ತಾಲೂಕು ಆಫೀಸ್ ಆಗ್ಬೋದು, ಯಾವುದೇ ಕೆಲಸ ಆಗಬೇಕು, ಈ ಥರ ವೀಡಿಯೋ ತೆಗೆದು ಇವ್ರನ್ನೆಲ್ಲ ದಂಡಿಸ್ಬೋದು ಈ ಕಾನೂನು ಥರ ಈ ಥರ ಅಂತ ನಮಗೂ ಗೊತ್ತಿಲ್ಲ ಅಲ್ಲಣ್ಣ ಅವಾಗ.
ಹ್ಞೂ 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 ಹ್ಞೂ.
ಈಗ ನಾವು ಕಟ್ಟೋ ದುಡ್ಡು ಟ್ಯಾಕ್ಸಿಂದ ಈ ಥರ ಇವ್ರು ಕೇಳ್ಬೋದು ಅಂತ ನಮಗೂ ಗೊತ್ತಿಲ್ಲ ಅವಾಗ.
ಕರೆಕ್ಟ್ ಕರೆಕ್ಟ್ ಸರ್, ಹೌದು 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 ಹೌದು.
ನಮ್ಮ ದುಡ್ಡಿಂದ ತಾನೇ ಇವೆಲ್ಲ ಅವ್ರಿಗೆ ಮಾಡೋದು, ನಮ್ಗೆ ಗೊತ್ತಿಲ್ಲ ಈ ಥರ ನೀವು ಅದೇ ಅದೇ ಈ ಥರ ವೀಡಿಯೋ ಮಾಡ್ಬೋದು, ಈ ಥರ ಮಾಡ್ಬೋದು, ಮಾತಾಡ್ಬೋದು ಅಂತ ನಮ್ಗೆ ಇವೆಲ್ಲ ಗೊತ್ತಿಲ್ಲ.
ಖಂಡಿತ ಸರ್, ಅದನ್ನ ಜನರಿಗೆ ಮನವರಿಕೆ ಮಾಡ್ಕೊಟ್ಟಿದ್ದು ಯಾವುದು?
ಈ ಥರ ಫಸ್ಟು ನೀವೇ ಮಾಡಿರೋದು, ಯಾವ ರಾಜಕಾರಣಿಗಳೂ ಈ ಥರ ಧ್ವನಿ ಎತ್ತಿಲ್ಲ ಫಸ್ಟು.
ಹೌದು ಸರ್, ಖಂಡಿತ ಖಂಡಿತ ಸರ್, ಹೌದು ಹೌದು
ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀರಾ ನೀವು, ಅದಕ್ಕೆ ನಿಮಗೆ ಧನ್ಯವಾದಗಳಣ್ಣ.
ಹೌದು ಹೌದು. Thank you, thank you sir, thank you sir, thank you.
ಹಾಂ, ಏನೇನಿದ್ರೆ ಸ್ವಲ್ಪ ಕೆಲಸ ಮಾಡಿಕೊಡ್ರಿ ನಮ್ಗೆ, ಏನೇನಿದೆ ಹೇಳಿದ್ರೆ.
ಖಂಡಿತ ಖಂಡಿತ ಸರ್. ಸರ್ ನಮ್ಮದು ಬಂದು ಟಿ ನರಸೀಪುರ ತಾಲೂಕು.
ಹಾಂ ಹಾಂ ಹಾಂ
ನಿಮಗೆ ಗೊತ್ತಿರಬೇಕು ಅನ್ಸುತ್ತೆ, Mysuru district, T Narasipura taluk sir ನಮ್ಮದು.
ಹಾಂ, ಯಾಕಂದ್ರೆ ಯಾವಾಗೂ ನಿಮ್ಮ ಇದು ನೋಡ್ತಾ ಇರ್ತೀನಿ, ರವಿ ಕೃಷ್ಣಾರೆಡ್ಡಿ ಅವರು ಭಾರಿ ಪ್ರಾಮಾಣಿಕ ಕೆಲಸ ಮಾಡ್ತಾ ಇದ್ದಾರೆ.
ಹೌದು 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 ಸರ್, ಹೌದು.
ಅಲ್ಲಣ್ಣ, ಇಂಥ ಎಂತೆಂಥವ್ರು ರಾಜಕೀಯವರು ದೊಡ್ಡ ದೊಡ್ಡವ್ರು ಇದ್ದಾರೆ, ಏನು ಇಂಥ ಧ್ವನಿನೇ ಎತ್ತಿಲ್ಲ ಅಣ್ಣ. ಲಂಚ ಆಗಲಿ, ಇನ್ನೊಂದಾಗಲಿ, ಪ್ರತಿಯೊಂದು ರೋಡಾಗಲಿ, ಪ್ರತಿಯೊಂದು ಏನೇ ಸಮಸ್ಯೆ ಆಗಲಿ.
ಹ್ಞೂ. ಹೌದು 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 ಹೌದು.
ಹ್ಞೂ, ಅದಕ್ಕೆ ನಿಮ್ಗೆ
Thank you, thank you sir, ನೀವು ಸಪೋರ್ಟ್ ಮಾಡಿದ್ದಕ್ಕೆ ನಿಮಗೆ ತುಂಬ thanks sir.
ಹಾಂ, ನಮ್ದು ಯಾವಾಗ ಇದ್ದೇ ಇರ್ತೈತೆ ಅಣ್ಣ, ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ.
ಆಯಿತು, thank you, thank you.
ಹಾಂ ಸರಿ, ಇಡಲಣ್ಣ?
ಹಾಂ ಹಾಂ, ಓಕೆ ಸರ್, ಓಕೆ ಸರಿ.
ಹಾಂ.